ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ನಾವು ಹೋಗ್ಲೇಬೇಕಾ ಫ್ರೆಂಡ್ಸ್, ನಿನ್ನ ಜೊತೆ ನಾನು ಅಮ್ಮನೂ ಇಬ್ಬರು ಇರ್ತೀವಿ ಅಂತ ಅಂದ್ಕೊಂಡಿದ್ವಿ, ಆದರೆ ಮನೆ ಬಿಟ್ಟು ಹೋಗ್ತಿದ್ದೀವಿ, ನನ್ನ ಕೈಲಂತೂ ನಿಮ್ಮನ್ನು ಬಿಟ್ಟು ಇರೋಕ್ಕಾಗಲ್ಲ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ನಿನ್ನ ಕಣ್ಣೀರು ಹಾಕ್ಬೇಡ ಪುಟ್ಟ, ಇಷ್ಟು ದಿನ ನೀವು ಮನೆಗೆ ಸಂಬಂಧ ಇಲ್ದಲೇ ಜೊತೆಲಿದ್ರಿ, ಆದರೆ ನೀವಿಬ್ಬರು ಇವಾಗ ನನ್ನ ಕುಟುಂಬ ಅಂತ ಅಂದಾಗ ಶಾರದನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಜೊತೆಗೆ ವಿಮಲಾ ಮತ್ತು ತಾತ ಇಬ್ಬರು ಸಹ ತುಂಬ ಅಂದರೆ ತುಂಬ ಕೋಪ ಮಾಡ್ಕೊಂಡು ಸಿದ್ದು ಮುಖನ ನೋಡ್ತಾ ಇರ್ತಾರೆ. ನೀವಿಬ್ಬರು ನನ್ನ ಜೊತೆ ಇರಬೇಕು ಅಂತಲೇ ಪುಟ್ಟ, ನಾನು ನಿಮ್ಮ ಅಮ್ಮನ ಕೊರಳಿಗೆ ತಾಳಿ ಕಟ್ಟಿದ್ದು ನೋಡಿ ಅಮ್ಮ, ನಿಮ್ಮದು ಇದು ಕೊನೆ ಡಿಸಿಷನ್ ಆದರೆ ನಂದು ಒಂದು ಕಂಡೀಷನ್ ಇದೆ, ನಾನು ಯಾವುದೇ ಕಾರಣಕ್ಕೂ ಒಬ್ಬನೇ ಮನೆಯೊಳಗೆ ಬರಲ್ಲ, ಬರೋದಾದರೆ ಅದು ಶಾರದಾ ಜೊತೆ ಮಾತ್ರ ಮನೆಯೊಳಗಡೆ ಬರ್ತೀನಿ ಅಂತ ಅಂದಾಗ ವಿಮಲನಿಗೂ ದಶರಥರಿಗೂ ಹಾಗೂ ತಾತನಿಗೂ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಶಾರದವ್ರು ಎಲ್ಲಿರ್ತಾರೋ ಅದೇ ನನ್ನ ಜಾಗ ಅಂದಾಗ ಶಾರದನಿಗಂತೂ ತುಂಬ ಅಂದರೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆದರೆ ವಿಮಲ ಮಾತ್ರ ತುಂಬ ಕೋಪ ಮಾಡ್ಕೊಂಡು, ಸಿದ್ದು ನೀನು ಹಠ ಮಾಡಬೇಡ ಆಯಿತಾ, ಶಾರದಾ ಅಂತ ನಂಬಿಕೆ ದ್ರೋಹಿನ ಯಾವತ್ತೂ ನಾವು ಕ್ಷಮಿಸೋದು ಇಲ್ಲ, ಮನೆ ಒಳಗಡೆ ಕೂಡ್ಕೊಳ್ಳೋದು ಇಲ್ಲ ಅಂತ ಹಠ ಮಾಡ್ತಾ ಇರ್ತಾಳೆ. ಹಾಗೆ ದಶರಥನು ಸಹ ತುಂಬ ಕೋಪ ಮಾಡ್ಕೊಂಡು, ಸಿದ್ದು ನಿಂದು ತುಂಬ ಹತ್ಯೆ ಆಯಿತು, ಅಪ್ಪ ಒಂದು ಚಾನ್ಸ್ ಕೊಟ್ಟು ನೀನು ನಮ್ಮ ಮನೆ ಒಳಗಡೆ ಕರೆಸಿದರೆ ಸುಮ್ಮನೆ ಬಾಯಿ ಮುಚ್ಕೊಂಡು ಬಾ ಅಂತ ಅನ್ಬೇಕಾದ್ರೆ, ನೀವೇನು ಹೇಳಿದ್ರಷ್ಟೇ ಯಾರು ಹೇಳಿದ್ರು ಅಷ್ಟೇ, ನಾನಂತೂ ಬರಲ್ಲ ಅಂದರೆ ಬರಲ್ಲ ಅಂತ ಸಿದ್ದು ಮಾತ್ರ ಹಠ ಮಾಡ್ತಾ ಇರ್ತಾನೆ. ನೋಡಿ ಮಾವ, ನಾನು ಇವ್ರನ್ನ ಮದುವೆ ಆಗಿದ್ದು ನಡಿನೀರಲ್ಲಿ ಕೈ ಬಿಡಕ್ಕಲ್ಲ, ಇವ್ರ ಬದುಕಿನ ಜೊತೆ ಹೆಜ್ಜೆ ಹಾಕಕ್ಕೆ ಅಂತ ಹೇಳ್ಬೇಕಾದ್ರೆ ಶಾರದಾನಿಗೆ ಮಾತ್ರ ತುಂಬ ಕೋಪ ಬರ್ತಾ ಇರುತ್ತೆ. ಕಷ್ಟ ಸುಖ ಎಲ್ಲದರಲ್ಲೂ ನಾನು ಇವ್ರ ಜೊತೆ ಇರ್ತೀನಿ, ಸೇರಿಸ್ಕೊಳ್ಳೋ ಆಗಿದ್ರೆ ಇಬ್ಬರನ್ನೂ ಒಟ್ಟಿಗೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಇಬ್ಬರನ್ನು ಸೇರಿಸ್ಕೋಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ವಿಮಲನ್ ಮಾತ್ರ ತುಂಬ ಕಣ್ಣೀರು ಹಾಕೊಂಡು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಮೊದಲೆಲ್ಲ ನನ್ನ ಮಗ ಈ ರೀತಿ ಇರಲಿಲ್ಲ, ಇವಳಿಂದಲೇ ನನ್ನ ಮಗ ಈ ರೀತಿ ಹಾಳಾಗಿದ್ದು, ಏ ಮಾಟಗಾತಿ, ನೀನು ಏನೇನು ಮಾಟಗಾತಿ ಮಾಡಿದ್ಯೋ ನನಗಂತೂ ಗೊತ್ತಿಲ್ಲ, ನನ್ನ ಮಗನ ಮನಸ್ಸನ್ನ ಇನ್ನೂ ಎಷ್ಟು ಹಾಳು ಮಾಡಬೇಕು ಅಂತ ಇದೆಯಾ, ಛೇ ನಿನ್ನ ಮುಖ ನೋಡೋಕ್ಕೂ ಅಸಹ್ಯ ಅಂತ ವಿಮಲ ಬೈತಾ ಇರ್ತಾಳೆ. ಹಾಗೆ ನಮ್ಮ ಮನೇಲಿ ಇಷ್ಟು ಜನ ಇದ್ರೂ ಸಹ ನೀನೊಂದು ಕೆಟ್ಟ ಹುಳು ಅಂತ ಮನೇಲಿ ಯಾರಿಗೂ ಗೊತ್ತಾಗಲಿಲ್ಲ ಅಂತ ಅಂದಾಗ ಶಾರದಾ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ತಾತನು ಸಹ ತುಂಬ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾರೆ, ನೋಡು ಸಿದ್ದು, ಯಾವುದೇ ಕಾರಣಕ್ಕೂ ಶಾರದನ್ನ ನಾನು ಕ್ಷಮಿಸಲ್ಲ ಅಂದರೆ ಕ್ಷಮಿಸಲ್ಲ, ಇಂಥ ನೀಚಣ್ಣನ ನಾನು ಯಾವತ್ತೂ ಕ್ಷಮಿಸಲ್ಲ, ನನ್ನ ಮೊಮ್ಮಗಳು ಕಣ್ಣೀರು ಹಾಗೆ ನನ್ನ ಮೊಮ್ಮಗಳು ಶಾಪ ಈ ನೀಚಣ್ಣಿಗೆ ಖಂಡಿತ ತಟ್ಟೆ ತಟ್ಟುತ್ತೆ ಅಂತ ಹೇಳ್ಬೇಕಾದ್ರೆ ತುಂಬ ಶಾಕಿಂದ ತಾತನ ಮುಖ ನಾನು ನೋಡ್ತಾ ಇರ್ತಾಳೆ. ಹಾಗೆ ಇಂಥ ನೀಚಣ್ಣು ನಮ್ಮನೊಳಗಡೆ ಬಂದರೆ ನಾವೆಲ್ಲ ಸರ್ವನಾಶ ಆಗ್ತೀವಿ, ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ, ಈಗೇನು ನಿನ್ನ ಮನೆ ಒಳಗಡೆ ಬರಲ್ವಾ, ಬರಬೇಡ ಹೋಗು, ನಮ್ಮ ಪಾಲಿಗೆ ಹಾಗೆ ನಮ್ಮ ಮನೆ ಪಾಲಿಗೆ ನಮ್ಮ ಮೊಮ್ಮಗ ಸತ್ತೋದ ಅಂತ ಅನ್ಕೋತೀವಿ ಅಂತ ಅನ್ಬೇಕಾದ್ರೆ ಸಿದ್ದುಗಂತೂ ತುಂಬ ಶಾಕ್ ಅಂದರೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಸ್ವಲ್ಪ ನೀರು ಕುಡಿ ಬಂಗಾರ ಅಂತ ಈ ಕಡೆ ಸುಮಿತ್ರಾ ಜೊತೆಗಾಗಿ ಹೇಳ್ತಿರ್ಬೇಕಾದ್ರೆ ನನಗೇನು ಬೇಡ ಮಮ್ಮ ಅಂತ ಹೇಳ್ತಾ ಇರ್ತಾಳೆ. ಸ್ವಲ್ಪ ಬೇರೆ ಏನಾದರೂ ತೊಗೊಬರ್ತೀನಿ ಕುಡಿಯೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಏನು ತೊಗೊಬತ್ತೀಯ ಮಮ್ಮ, ಒಂದು ಕೆಲಸ ಮಾಡು, ಒಂದು ತಣ್ಣಗಿರೋ ಗ್ಲಾಸಲ್ಲಿ ಹಾಲು ತೊಗೊಬಾ, ಯಾಕೆ ಗೊತ್ತಾ ಅದನ್ನು ಕುಡಿದು ಹೊಟ್ಟೆನ ತಣ್ಣಗೆ ಮಾಡ್ಕೊಬಿಡ್ತೀನಿ, ಹಾಗಾದರೂ ನನ್ನ ಹೊಟ್ಟೆ ತಣ್ಣಗಾಗ್ಬೋದು, ಈ ಖುಷಿನ ಎಂಜಾಯ್ ಮಾಡ್ಕೊಳ್ಳೋಣ ಅಂತ ಹೇಳ್ಬೇಕಾದ್ರೆ ಸುಮಿತ್ರ ಮತ್ತೆ ಕಣ್ಣೀರಾಗ್ತಾ ಇರ್ತಾಳೆ. ಇಷ್ಟೆಲ್ಲ ಆಗೋದಕ್ಕೆ ನೀನೇ ಕಾರಣ, ನನ್ನ ಬದುಕಿಗೆ ನೀನೇ ಕೊಳ್ಳಿಟ್ಟಿದ್ದು ಅಮ್ಮ ಅಂತ ಹೇಳ್ಬೇಕಾದ್ರೆ ಸುಮಿತ್ರನಿಗೆ ತುಂಬ ಅಂದರೆ ತುಂಬ ಶಾಕಾಗಿ ಕಣ್ಣೀರಾಗ್ತಾ ಇರ್ತಾಳೆ.
ಅಲ್ಲ ಬಂಗಾರಿ, ನಾನು ನಿನ್ನ ಲೈಫ್ನ ಈ ರೀತಿ ಹಾಳು ಮಾಡ್ತೀನಿ ಅಂತ ಅನ್ಬೇಕಾದ್ರೆ ಇನ್ನೇನು ಮಮ್ಮ ನೀನೇ ಶಾರದಾ ಶಾರದಾ ಅಂತ ಯಾವಾಗಲೂ ಅವಳನ್ನ ಮೆರೆಸ್ತಾ ಇದ್ದೆ. ಇವಾಗ ನೋಡು ನನ್ನ ಜೀವನಕ್ಕೆ ಕೊಳ್ಳಿ ಇಟ್ಟೆ, ನಾನೊಬ್ಳು ಮಗಳಿದ್ದೀನಿ ಅನ್ನೋದು ನಿನಗೆ ನೆನಪೇ ಆಗಲಿಲ್ಲ ಅಲ್ವಾ ಅಂದಾಗ ಈ ಕಡೆ ಸುಮಿತ್ರನಿಗಂತೂ ಏನು ಮಾತಾಡಬೇಕು ಅಂತ ಗೊತ್ತಾಗಲಿ ತುಂಬ ಗಾಬರಿಯಿಂದ ತುಂಬ ಹೆದ್ರಿಕೊಂಡು ಜ್ಯೋತಿಕ ಮುಖ ನಾನು ನೋಡ್ತಾ ಇರ್ತಾಳೆ. ಅಲ್ಲಮ್ಮ ಎಲ್ಲಿಗೆ ಹೋದ್ರು ಶಾರದಾ, ಎಲ್ಲಿಗೆ ಕರಿಬೇಕು ಅಂದ್ರು ಶಾರದಾ ಶಾರದಾ ಅಂತ ಅವಳನ್ನ ಮೆರೆಸ್ತಿದ್ದಲ್ಲ, ಅವಳು ನನ್ನ ದೊಡ್ಡ ಮಗಳು ಇದ್ದಂಗೆ, ಅವಳು ಇಲ್ಲ ಅಂತಂದರೆ ನನಗೆ ಇರೋಕ್ಕೆ ಆಗಲ್ಲ, ಅವಳಿದ್ರೆ ಏನು ಬೇಡ ಅಂತ ಮೆರೆಸ್ತಿದ್ದಲ್ಲ, ಅದಕ್ಕೆ ನೋಡು ನಿನಗೆ ಸರಿಯಾಗಿ ಮಾಡಿದ್ಲು ಅಂತ ಹೇಳ್ತಾ ಇರ್ತಾಳೆ. ನೋಡು ಬಂಗಾರಿ, ಶಾರದಾ ಈ ರೀತಿ ಮಾಡ್ತಾಳೆ ಅಂತ ಕನ್ಸು ಮನಸ್ಸಲ್ಲೂ ನಾನು ಅಂದ್ಕೊಂಡಿರಲಿಲ್ಲ ಅಂತ ಅನ್ಬೇಕಾದ್ರೆ, ಹೌದಮ್ಮ ಬಿಡಿಯಮ್ಮ, ನೀವು ಹೇಗೆ ಅನ್ಕೋತೀರ ಹೇಳಿ, ಅವತ್ತು ಎಂಗೇಜ್ಮೆಂಟಲ್ಲೇ ಆ ಥರ ತೊಂದರೆ ಆಯ್ತಲ್ಲ, ಅವಾಗಲೇ ನಾನು ಹೇಳ್ದೆ ಇವಳನ್ನ ಮನೆ ಬಿಟ್ಟು ಆಚೆ ಕಳಿಸಿ ಅಂತ ಅಂದರೆ ನನಗೆ ಬಂದು ನೀವು ಸಮಾಧಾನ ಮಾಡಿದ್ರಿ, ಪಾಪ ಒಂಟಿ ಹೆಂಗಸು ಜೀವನ ಹೇಗೆ ಮಾಡ್ತಾಳೆ, ಎಲ್ಲಿಗೆ ಅಂತ ಓದ್ತಾಳೆ, ಹಾಗೆ ಹೀಗೆ ಅಂತ ಎಲ್ಲ ಹೇಳಿ ನನ್ನನ್ನು ಸಮಾಧಾನ ಮಾಡ್ತಿದ್ದೆ. ಇವಾಗ ನೋಡಿದ್ಯಾ ನಿನ್ನನ್ನು ಯಾವ ಪರಿಸ್ಥಿತಿಗೆ ತಂದುಬಿಟ್ಲು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡೋಕ್ಕಾಗದೆ ಈ ಕಡೆ ಸುಮಿತ್ರಾ ತುಂಬ ಅಂದರೆ ತುಂಬ ಕಣ್ಣೀರು ಹಾಕ್ತಿರ್ತಾಳೆ. ಹಾಗೆ ಇನ್ನೊಂದು ಕಡೆ ತಾತನೂ ಸಹ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾರೆ, ಇವಾಗ ನಿನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಮಾತನ್ನ ನೀನು ಕೇಳಿದೆ ಅಲ್ವಾ, ಅವಳು ಏನು ಹೇಳಿದ್ಲು ಅಂತ ನೀನು ಕೇಳಿಸ್ಕೊಂಡೆ ತಾನೇ, ಆ ರೀತಿ ಇದ್ರೂ ಸಹ ನೀನು ಈ ರೀತಿ ಮಾತಾಡ್ತಿದ್ದೀರ ಸಿದ್ದು ಅಂತ ಕೇಳ್ತಾ ಇರ್ತಾರೆ. ಅಲ್ಲಮ್ಮ ಶಾರದಾದೇವಿ, ನನ್ನ ಮೊಮ್ಮಗಳು ಮಾತನ್ನ ನೀನು ಕೇಳಿಸ್ಕೊಂಡೆ ತಾನೆ, ಇನ್ನೊಂದು ಕ್ಷಣ ನೀವೇನಾದರೂ ನನ್ನ ಕಣ್ಣು ಮುಂದಿದ್ದರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇನ್ಮೇಲೆ ನೀವ್ಯಾರೋ ನಾನ್ಯಾರೋ ಇಲ್ಲಿಂದ ಹೊರಟೋಗಿ ಅಂತ ಹೇಳಿದಾಗ ತುಂಬ ಶಾಕಾಗಿ ಶಾರದಾ ತಾತನ ಮುಖ ನಾನು ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಮಲ ಹೇಳ್ತಾ ಇರ್ತಾಳೆ, ಇನ್ನೊಂದು ಮಾತು ಕಣೆ ತಾಯಿ, ಏನು ಗೊತ್ತಾ, ಮತ್ತೆ ಇನ್ಯಾರೋ ಮನೆಗೆ ಸೇರಿಕೊಂಡು ಇನ್ನೊಂದು ಈ ಥರ ಕೆಲಸ ಮಾಡಬೇಡ, ನಿನ್ನ ಕಾಯಿ ಮುಗಿತೀನಿ, ನನ್ನಿಂದಲೇ ನನ್ನ ಎತ್ ಮಗನ ಕಿತ್ಕೊಂಡಲ್ಲೇ ಅಂತ ಹೇಳ್ಬೇಕಾದ್ರೆ, ನೋಡಿಮ್ಮ ನನ್ನ ಮಾತನ್ನು ನೀವು ಯಾರೂ ನಂಬಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೂ ನನ್ನೊಂದು ಮಾತು, ನಿಜವಾಗ್ಲೂ ಇವತ್ತು ನಡೆದ ಘಟನೆಯಲ್ಲಿ ನಂದೇನು ತಪ್ಪಿಲ್ಲ ಅಂದರೆ ತಪ್ಪಿಲ್ಲ, ಆದರೆ ನಿಮಗೆ ಅದನ್ನು ಅರ್ಥ ಮಾಡ್ಸೋಕ್ಕಾಗ್ತಿಲ್ಲ. ಸಿದ್ದು ಸರ್ನ ನಾನು ಯಾವತ್ತೂ ಪ್ರೀತಿನೂ ಮಾಡಿಲ್ಲ, ಹಾಗೆ ಮದುವೆ ಆಗಬೇಕು ಅಂತ ಕನಸು ಸಹ ಕಂಡಿಲ್ಲ. ಆದರೂ ನಂದೊಂದು ಮಾತು, ನಿಜವಾಗ್ಲೂ ನನ್ನನ್ನು ಇಲ್ಲಿವರೆಗೂ ಮನೆ ಮಗಳ ಥರ ನೋಡ್ಕೊಂಡಿದ್ದೀರಾ, ನಾನು ಯಾವುದೇ ಸಹ ನಂಬಿಕೆ ದ್ರೋಹ ಮಾಡಬೇಕು ಅಂತ ಯಾವತ್ತೂ ನಾನು ಆಸೆ ಪಟ್ಟಿಲ್ಲ ಅಂತ ಅನ್ಬೇಕಾದ್ರೆ ಇವರಿಬ್ಬರು ಮಾತ್ರ ತುಂಬ ಕೋಪ ಮಾಡ್ಕೊಂಡು ಮತ್ತೆ ಶಾರದನ ನೋಡ್ತಾ ಇರ್ತಾರೆ. ಹಾಗೆ ಶಾರದಾ ಕೈ ಮುಗ್ದು ಹೇಳ್ತಾ ಇರ್ತಾಳೆ, ದಯವಿಟ್ಟು ನನ್ನನ್ನು ದ್ರೋಹಿ ಹಾಗೆ ವಂಚಕಿ ಹಾಗೆ ಹೀಗೆ ಅಂತ ದಯವಿಟ್ಟು ನನ್ನನ್ನು ಕರಿಬೇಡಿ, ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಸಿದ್ಧಾರ್ಥ ಸರ್ನ ನಮ್ಮ ಜೊತೆ ನಾನು ಖಂಡಿತ ನಮ್ಮ ಜೊತೆ ನಾನು ಕರ್ಕೊಂಡು ಹೋಗಲ್ಲ, ಅವರು ನಾನು ಇಲ್ಲೇ ಬಿಟ್ಟು ಹೋಗ್ತೀನಿ, ಈ ಮನೆಗೆ ನಾನು ಹೇಗೆ ಬಂದೆ ಅದೇ ರೀತಿ ನಾನು ನನ್ನ ಮಗಳು ಹೊರಟೋಗ್ತೀವಿ, ಈ ಮನೆ ನನಗೆ ಪ್ರೀತಿ ಮಾತ್ರ ಕೊಟ್ಟಿಲ್ಲ, ಹಾಗೆ ಮೂರೊತ್ತು ಊಟ ಮಾತ್ರ ಕೊಟ್ಟಿಲ್ಲ, ಪರಿಶುದ್ಧವಾದ ಪ್ರೀತಿ ಎಲ್ಲನೂ ಸಹ ನನಗೆ ಕೊಟ್ಟಿದೆ, ಅದಕ್ಕೋಸ್ಕರ ನಾನು ಯಾವಾಗಲೂ ಚಿರಋಣಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಿಮ್ಮ ಋಣ ಭಾರನ ನನ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ದೀನಿ, ಯಾವತ್ತೂ ಸಹ ನನ್ನ ಮುಖನ ನಾನು ನಿಮಗೆ ತೋರಿಸಲ್ಲ, ನೀವು ಯಾವಾಗಲೂ ಸಹ ಸಂತೋಷವಾಗಿರಬೇಕು ಅಂತಲೇ ನಾನು ಎಲ್ಲೇ ಇದ್ದರೂ ಬಯಸ್ತೀನಿ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ನಾನು ಬರ್ತೀನಿ ಅಂತ ಕೈ ಮುಗಿತಿರ್ಬೇಕಾದ್ರೆ ಬರ್ತೀನಿ ಅಂತ ಮತ್ತೆ ಹೇಳ್ಬೇಡ, ಹೋಗ್ತೀನಿ ಅಂತ ಹೊರಟು ಹೋಗ್ತಾ ಇರು ಅಂತ ಹೇಳ್ಬೇಕಾದ್ರೆ ಶಾರದಾ ಕಣ್ಣೀರು ಹಾಕೊಂಡು ಹಾಗೆ ಬ್ಯಾಗ್ ತಗೊಂಡು ದೀಪಕ್ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ಮಮ್ಮ, ನಿನ್ನ ಮುದ್ದಿನ ಮಗಳು ನಿನ್ನ ಪ್ರೀತಿನ ಮಗಳು ಮಾನ ಮರ್ಯಾದೆ ಎಲ್ಲನೂ ಕಳ್ಕೊಂಡು ಹುಚ್ಚಿ ಹುಚ್ಚಿ ಥರ ಮದುವೆ ಮನೇಲಿ ಆಡ್ತಾ ಇದ್ಲು, ಅಂಥವಳನ್ನ ನೀನು ಇವಾಗ ಸಮಾಧಾನ ಮಾಡಕ್ಕೆ ಬಂದಿದೀಯ ಅಲ್ವಾ, ಈ ಹುಚ್ಚಿನ ಸಮಾಧಾನ ಮಾಡ್ತಿದ್ಯಾ ಅಂತ ಕಣ್ಣೀರು ಹಾಕೊಂಡು ಗೋಗರಿತಾ ಇರ್ತಾಳೆ.
ಅಲ್ಲಮ್ಮಮ್ಮ, ಈ ಮನೇಲಿ ನಾನು ಚಿಕ್ಕ ವಯಸ್ಸಿಂದಲೇ ಇರಬೇಕಾದ್ರೂ ಸಹ ಸಿದ್ದುನೇ ನಿನ್ನ ಗಂಡ, ಸಿದ್ದುನೇ ನಿನ್ನ ಪ್ರಪಂಚ ಅಂತ ಹೇಳಿ ಹೇಳಿ ನನ್ನ ತಲೆಗೆಲ್ಲ ಇಲ್ಲದ ಸಲ್ಲದನ್ನೆಲ್ಲ ಪ್ರೀತಿ ತುಂಬಿದ್ರಿ. ಇವಾಗ ಸಿದ್ದು ಇಲ್ದಲೆ ಜೀವನವಿಲ್ಲ ಅನ್ನೋ ರೀತಿ ನನ್ನ ಪರಿಸ್ಥಿತಿ ಆಗಿದೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಶಾರದಾ ಈ ಮನೆಗೆ ಬಂದು ನನ್ನ ಜೀವನನೇ ಉಲ್ಟಾ ಮಾಡಿಬಿಟ್ಲು. ಆದರೆ ಇದ್ಯಾವುದು ಸಹ ಈ ಮನೆಯವ್ರ ಕಣ್ಣಿಗೆ ಬೀಳಲೇ ಇಲ್ವಲ್ಲ. ಹಾಗೆ ಗ್ರಾನಿ ಏನಾದರೂ ಶಾರದಾ ಬಗ್ಗೆ ಕಂಪ್ಲೇಂಟ್ ಹೇಳಿದರೆ ನಮ್ಮಿಬ್ಬರದೇ ತಪ್ಪು ಅಂತ ವಾದ ಮಾಡಿ ಅವಳನ್ನ ವಹಿಸ್ಕೊಂಡು ಬರ್ತಿದ್ರಿ. ಮಮ್ಮ ನಿಜ ಹೇಳಿ ನನ್ನ ಜೀವನನೇ ಹಾಳು ಮಾಡಿದ್ಲಲ್ಲ, ನಿಮಗೆ ಶಾರದಾ ಮೇಲೆ ಕೋಪ ಬರ್ತಿಲ್ವಾ ಅಂತ ಕೇಳ್ತಾ ಇರ್ತಾಳೆ. ಯಾಕೆ ಬರ್ತಿಲ್ವೇ ಕಂದ, ತುಂಬ ಅಂದ್ರೆ ತುಂಬ ಕೋಪ ಬರ್ತಿದೆ. ನಾನಿತ್ ಮಗಳು ನೀನು ನಿನ್ನ ಪರಿಸ್ಥಿತಿ ನೋಡೋಕ್ಕೆ ನನ್ನ ಕರಳೆ ಕಿವುಚಿ ಬರ್ತಾ ಇದೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಅನಸೂಯೆ ಹೇಳ್ತಾ ಇರ್ತಾಳೆ, ಶಾರದಾನ್ ಕೈ ಇಟ್ಕೊಂಡು ನಿಂತ್ಕೊ ಹೋಗ್ಬೇಡ ನೀನು, ಈ ಮನೆಯವ್ರ ಮನಸ್ಸು ಬೆಣ್ಣೆ ಥರ ಇದ್ದಂಗೆ, ಕೋಪದಲ್ಲಿ ಅವರು ಮಾತಾಡ್ತಿದ್ದಾರೆ, ಅವ್ರ ಒಳ್ಳೆತನ ನಿನ್ಗೇನು ಅಂತ ಚೆನ್ನಾಗಿ ಗೊತ್ತು, ನಾನು ಅದನ್ನ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಶಾರದಾ ಹೇಳ್ತಾ ಇರ್ತಾಳೆ, ಇವ್ರು ತುಂಬ ಒಳ್ಳೆಯವರು, ಅದಕ್ಕೆ ನನ್ನನ್ನು ಹಂಗೆ ಸುಮ್ಮನೆ ಬಿಟ್ಟಿದ್ದಾರೆ. ಅಲ್ಲ ಅಮ್ಮ, ನನ್ನನ್ನು ಮದುವೆ ಆಗೋ ಹುಡುಗ ಇನ್ಯಾರನ್ನೋ ಮದುವೆ ಆದರೆ ನಾನು ಸುಮ್ಮನೆ ಬಿಡ್ತಾ ಇದ್ನಾ, ಅಥವಾ ನೀವು ಸುಮ್ಮನೆ ತಡ್ಕೋತಾ ಇದ್ರಾ ಹೇಳಿ ನೋಡೋಣ, ಇನ್ನೊಬ್ಬರು ಒಳ್ಳೆತನನ ನಾವು ದುರುಪಯೋಗ ಮಾಡ್ಕೋಬಾರ್ದು ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ನಾನು ಯಾವತ್ತೂ ಈ ಮನೆಯವ್ರಿಗೆ ದ್ರೋಹ ಮಾಡಲ್ಲ, ನಾನು ಇಲ್ಲಿದ್ದರೆ ತುಂಬಾ ತೊಂದರೆ ಆಗುತ್ತೆ, ನಾನೇ ಹೊರಟೋಗ್ಬಿಟ್ರೆ ಎಲ್ಲ ಸರಿಯಾಗುತ್ತೆ ಅಂತ ಅಂದಾಗ ಶಾರದವ್ರ ಪ್ಲೀಸ್ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬೇಡಿ, ಮನೆಯವ್ರಿಗೆ ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಸರಿ ಹೋಗುತ್ತೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಇಷ್ಟೊಂಥರ ಅವಸರ ಮಾಡಿದರೆ ಅದು ಒಳ್ಳೇದಲ್ಲ, ನಿಮ್ಮನ್ನು ಒಂಟಿಯಾಗಿ ಬಿಡೋಕ್ಕಲ್ಲ ನಾನು ಮದುವೆ ಆಗಿದ್ದು, ನಿಮ್ಮ ಜೊತೆ ಜೀವನ ಪೂರ್ತಿ ನಾನು ಬಾಳೆ ಮಾಡಬೇಕು ಅಂತ ಮದುವೆ ಆಗಿದ್ದು ಅಂತ ಹೇಳಬೇಕಾದ್ರೆ ಸರ್ ಪ್ಲೀಸ್ ಒಂದು ನಿಮಿಷ ಸುಮ್ಮನೆ ನಿಂತ್ಕೋತೀರಾ, ನೀವು ಇವಾಗ ಮಾಡಿರೋ ಉಪಕಾರನೇ ತುಂಬ ಜಾಸ್ತಿ ಆಗಿದೆ, ಈ ತಾಳಿ ಕಟ್ಟಿ ನನ್ನನ್ನು ಬಂಧಿಸ್ಬೋದು ಅಂತ ಅನ್ಕೋಬೇಡಿ. ನೀವು ಈ ಮನೆಯವ್ರನ್ನೆಲ್ಲ ಮರೆತು ಜ್ಯೋತಿಕಂಗೆ ಅನ್ಯಾಯ ಮಾಡಿರ್ಬೋದು, ಆದರೆ ನಾನು ಈ ಮನೆಯವ್ರಿಗೆ ಯಾವತ್ತೂ ಕೆಟ್ಟದನ್ನು ಮಾಡಲ್ಲ. ದಯವಿಟ್ಟು ಸರ್ ಕೈ ಮುಗಿದು ಕೇಳ್ಕೊತೀನಿ, ಮನೆ ಒಳಗಡೆ ಹೋಗಿ ಕುಟುಂಬದ ಗೌರವನ ಕಾಪಾಡಿ ಅಂದ್ಬಿಟ್ಟು ದೀಪನ ಕರ್ಕೊಂಡು ಹೋಗ್ತಾ ಇದ್ರೆ ದೀಪು ಶಾರದಾ ಕೈನ ದೂಕಿ ಸಿದ್ದು ಕೈನ ಹಿಡ್ಕೊಂಡು ಎಳಿತಾ ಇರ್ತಾಳೆ. ಹಾಗೆ ತಾತ ಮತ್ತು ವಿಮಲ ತುಂಬ ಶಾಕಿಂದ ದೀಪನ ನೋಡ್ತಾ ಇರ್ತಾರೆ. ಹಾಗೆ ದೀಪು ಕೈನ ತುಂಬ ಫೋರ್ಸ್ ಮಾಡಿ ಕಿತ್ಕೊಂಡು ದೀಪನ ಎಳ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಶಾರದಾರೆ ಒಂದು ನಿಮಿಷ ನಿಂತ್ಕೊಳ್ಳಿ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಒಂದ್ ಕಡೆ ಸುಮಿತ್ರಾ ತುಂಬ ಕಣ್ಣೀರು ಹಾಕೊಂಡು ಹೇಳ್ತಾ ಇರ್ತಾಳೆ, ಆ ಶಾರದಾ ಮನಸ್ಸಲ್ಲಾಗ್ಲಿ ಹಾಗೆ ಸಿದ್ದು ಮನಸ್ಸಲ್ಲಾಗ್ಲಿ ಪ್ರೀತಿ ಹುಟ್ಟಿ ಅವರಿಬ್ರು ಮದುವೆ ಆಗ್ತಾರೆ ಅಂತ ಖಂಡಿತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಅಂದಾಗ, ಇಲ್ಲಮ್ಮಮ್ಮ ನೀವೇ ತಪ್ಪು ಮಾಡಿದ್ದು, ಆ ಶಾರದಾನ ತಲೆ ಮೇಲೆ ಹೊತ್ಕೊಂಡಿದ್ದಕ್ಕೆ ಅವಳು ನಿಮಗೆ ಈ ಥರ ಪನಿಷ್ಮೆಂಟ್ ಕೊಟ್ಲು. ಅಲ್ಲ ಅಮ್ಮ, ನಾನೀಗ ಸಿದ್ದುನ ಮರೆತು ಹೇಗಿರಲಿ, ಹೇಗೆ ಜೀವನ ಮಾಡಲಿ ಅಂತ ಪುನಃ ಕಣ್ಣೀರು ಹಾಕ್ತಾ ಇರ್ತಾಳೆ. ನಿಮಗೆ ಗೊತ್ತಲ್ವಾ ನಾನು ಸಿದ್ದುನ ಎಷ್ಟು ಹಚ್ಕೊಂಡಿದ್ದೆ, ಈ ಮದುವೆ ಬಗ್ಗೆ ಎಷ್ಟು ಕನಸು ಕಟ್ಟಿದ್ದೆ, ಆದರೆ ಕೊನೆಗೂ ಸಹ ನಾನು ಸಿಂಗಲ್ ಆಗಿಬಿಟ್ಟೆ ಮಮ್ಮ. ನಿನ್ನೆ ಮೊನ್ನೆ ಬಂದವಳು ನಾನು ಸಿದ್ದು ಹೆಂಡ್ತಿ ಆದ್ಲು, ಆದರೆ ನಾನು ಇವಾಗ ಸಿಂಗಲ್ ಆಗಿಬಿಟ್ಟೆ, ನನಗೆ ತುಂಬ ಅನ್ಯಾಯ ಆಗಿದೆ, ತುಂಬ ಮೋಸ ಆಗಿದೆ, ನೀವೆಲ್ಲ ಇದ್ದರೂ ಸಹ ನನಗೆ ತುಂಬ ಚೆನ್ನಾಗಿ ಸಿದ್ದು ಮೋಸ ಮಾಡ್ದ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಕೈ ಮುಗಿದು ಬೇಡ್ತಾ ಇರ್ತಾಳೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಬಂಗಾರ, ನನ್ನ ಸ್ವಂತ ಮಗಳ ವಿಷಯದಲ್ಲಿ ನಾನು ತುಂಬ ನಿರ್ಧಾರ ತೊಗೊಳೋದು ಬಿಟ್ಟು ಬೇಜವಾಬ್ದಾರಿನ ತೊಗೊಂಡೆ, ಬೇರೆ ಯಾರನ್ನೋ ತಲೆ ಮೇಲೆ ಮೆರೆಸ್ಕೊಂಡು ಕುಣ್ದೆ, ನಾನೇ ನನ್ನ ಕೈಯಾರ ನನ್ನ ಮಗಳ ಜೀವನಕ್ಕೆ ಹಾಳು ಮಾಡಿದೆ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ದಯವಿಟ್ಟು ಈ ಅಮ್ಮನ್ನ ದಯವಿಟ್ಟು ಕ್ಷಮಿಸು ಅಂತ ಕಣ್ಣೀರು ಹಾಕೊಂಡು ಗೋಗರಿತಾ ಇದ್ರೆ ಪಾರಿಜಾತ ಮಾತ್ರ ತುಂಬ ಕೋಪ ಮಾಡ್ಕೊಂಡು ಸುಮಿತ್ರನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ಸಿದ್ದುಗೆ ಹೇಳ್ತಾ ಇರ್ತಾಳೆ, ನೀವು ನನ್ನ ಇಷ್ಟ ಕಷ್ಟ ಏನು ಕೇಳ್ದಲೆ ನನಗೆ ನೀವು ತಾಳಿ ಕಟ್ಟಿದ್ರಿ, ಅಂದ ಮಾತ್ರಕ್ಕೆ ನಿಮ್ಮನ್ನ ಗಂಡ ಅಂತ ನಾನು ಯಾವತ್ತೂ ಒಪ್ಕೊಳ್ಳಲ್ಲ.
ಈ ಮನೆಗೆ ನನ್ನನ್ನು ಸುಮಿತ್ರಮ್ಮ ಮನೆ ಮಗಳಾಗಿರಲಿ ಅಂತ ಕರ್ಕೊಬಂದ್ರಿ, ಆದರೆ ಇವತ್ತು ಅವ್ರ ಹೊಟ್ಟೆಗೆ ಬೆಂಕಿ ಹಚ್ಚೋ ರೀತಿ ನೀವು ಮಾಡಿದ್ರಿ. ತುತ್ತು ಕೊಟ್ಟವ್ರಿಗೆ ನಾನು ವಿಷ ಕೊಟ್ಬಿಟ್ಟೆ, ಬೇಡ ಬೇಡ ಅಂತ ಸಾವಿರ ಸಲ ನಾನು ಹೇಳಿದ್ರು ಸಹ ನಿಮ್ಮ ಮಟನೆ ನೀವು ಸಾಧಿಸ್ಬಿಟ್ರಿ ಅಲ್ವಾ ಸರ್ ಅಂತ ಕೋಪ ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಹಾಗೆ ನಾನು ಈ ಮನೆಯವರ ಸಿಹಿ ನೆನಪು ಮಾಡಿಕೊಂಡು ನಾನು ಮನೆಯಿಂದ ಆಚೆ ಹೋಗಬೇಕು ಅಂತ ಅಂದ್ಕೊಂಡೆ, ಆದರೆ ಇವಾಗ ವಂಚಿಕೆಯಾಗಿ ಮನೆ ಬಿಟ್ಟು ಹೋಗೋ ರೀತಿ ಮಾಡಿಬಿಟ್ರಿ ಅಂತ ಹೇಳ್ತಾ ಇರ್ತಾಳೆ. ದಯವಿಟ್ಟು ನಿಮ್ಮ ಸಹಾಯ ಸಾಕು, ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಅಂತ ಹೋಗಬೇಕಾದ್ರೆ ದೀಪು ಮತ್ತು ಸಿದ್ದುನ ಕೈ ಹಿಡ್ಕೊಂಡು ಫ್ರೆಂಡ್ ನಾನು ಎಲ್ಲೂ ಹೋಗಲ್ಲ, ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಅಮ್ಮ ಪ್ಲೀಸ್ ಇವ್ರ ಜೊತೆನೇ ಇರೋಣ ಅಂತ ಅಂದಾಗ ಅನುಸೂಯನು ಸಹ ಪ್ಲೀಸ್ ದುಡುಕಿ ನೀನು ನಿರ್ಧಾರ ತಗೋಬೇಡ, ಅರ್ಥ ಮಾಡ್ಕೊ ಅಂತ ಅನ್ಬೇಕಾದ್ರೆ ನೋಡಿ ಅಮ್ಮ ನನ್ನನ್ನೇನು ಪ್ರಶ್ನೆ ಮಾಡಿಬಿಡಿ, ನಮ್ಮ ಜೊತೆ ಬರ್ತಾ ಇದ್ದೀರಾ ಬನ್ನಿ ಅಷ್ಟೇ ಅಂತ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪ್ರೆಸ್ನವರು ಬಂದೇ ಬಿಡ್ತಾರೆ. ಹಾಗೆ ಇರೋ ಬರೋ ಪ್ರೆಸ್ಸವರೆಲ್ಲರೂ ಸಹ ಬರ್ತಾ ಇರಬೇಕಾದ್ರೆ ಮನೆಯವರೆಲ್ಲರಿಗೂ ಸಹ ಆಶ್ಚರ್ಯ ಆಗ್ತಿದ್ರೆ ಯೋಗಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನಾನೊಂದು ನನ್ನ ಗೆಳೆಯನ್ನ ಬದುಕು ಉಳ್ಸೋಕ್ಕೋಸ್ಕರ ಇದೊಂದು ಚಿಕ್ಕ ಸೆಟಪ್ನ ಮಾಡಿದ್ದೆ, ಇದರಿಂದ ನಿನ್ನ ಜೀವನ ಸರಿಯಾದರೆ ಅಷ್ಟೇ ಸಾಕು ಕೊಡು, ನಾನು ನಿನ್ನ ಮದುವೆ ಕೊಡ್ತಿರೋ ಇದೊಂದು ಚಿಕ್ಕ ಗಿಫ್ಟ್ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ. ಹಾಗೆ ಪ್ರೆಸ್ನವರು ಮೀಡಿಯಾ ಮುಂದೆ ಹೇಳ್ತಾ ಇರ್ತಾರೆ, ಫೇಮಸ್ ಶಿವನಾರಾಯಣ ಅವರ ಮೊಮ್ಮಗ ಸಿದ್ಧಾರ್ಥ್ ಸರ್ಗೂ ಹಾಗೆ ಅವ್ರ ಮೊಮ್ಮಗಳು ಜ್ಯೋತಿಕ್ ಅವ್ರಿಗೂ ಅದ್ದೂರಿಯಾಗಿ ಮದುವೆ ನಡೀತಿತ್ತು. ಆದರೆ ಟ್ವಿಸ್ಟ್ ಏನು ಅಂತಂದರೆ ಮದುಮಗಳು ಚೇಂಜ್ ಆಗಿದ್ದಾಳೆ. ಆದರೆ ವರ ಜ್ಯೋತಿಕವ್ರನ್ನ ಬಿಟ್ಟು ಬೇರೆಯವ್ರಿಗೆ ತಾಳಿ ಕಟ್ಟಿದ್ದಾರೆ. ಆದರೆ ಮನೆಯವರು ಸೊಸೆ ಅಂತ ಶಾರದವ್ರನ್ನ ಒಪ್ಕೋತಾರೆ, ಹಂಗೆ ಕೇಳ್ಕೊಳ್ಳೋಣ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯದಿಂದ ಸಿದ್ದು ಯೋಗಿ ಮುಖ ನೋಡ್ತಾ ಇದ್ರೆ ಯೋಗಿ ನಾನೇ ಮಾಡಿದ್ದು ಅಂತ ಕಣ್ಸನ್ನೆ ಮಾಡ್ತಾ ಇರ್ತಾನೆ. ಹಾಗೆ ಪ್ರೆಸ್ಸರು ಮೀಡಿಯಾದವರು ಎಲ್ಲರೂ ಸಹ ತಾತನ ಹತ್ರ ಬಂದು, ನೋಡಿ ಶಿವನಾರಾಯಣ ಅವರೇ, ನೀವೇ ತಾನೇ ಅದ್ದೂರಿಯಾಗಿ ಮದುವೆ ಮಾಡಬೇಕು ಅಂತ ಹೊರಟಿದ್ರಿ, ಆದರೆ ಈ ಥರ ಸಿದ್ಧಾರ್ಥ್ ಸರ್ ಅವರು ಬೇರೆಯವ್ರಿಗೆ ತಾಳಿ ಕಟ್ಟಿದ್ದಾರೆ, ಹಾಗಾದರೆ ಈ ಮನೆ ಒಡೆದೋಗುತ್ತಾ ಒಂದಾಗಿ ಇರುತ್ತಾ ಅಂತ ಕೇಳಬೇಕಾದ್ರೆ ತುಂಬ ಗಾಬರಿಯಿಂದ ಪ್ರೆಸ್ಸರ್ ಮುಖನ ನೋಡ್ತಾ ಇರ್ತಾರೆ. ಹಾಗಾದರೆ ಹಾಲಂತ ಸಂಸಾರ ಒಡೆದೋಗುತ್ತಾ? ಆಗಿರೋ ಅವಂತರಕ್ಕೆ ಹರ್ಟಾಗೋದು ಸಹಜ. ಹಾಗಂತ ಸಿದ್ಧಾರ್ಥ್ ಸರ ದಾಂಪತ್ಯನ ನೀವು ಹಾಳು ಮಾಡೋದು ಸರಿ ಇದೆಯಾ? ನಿಮ್ಮ ಸೊಸೆ ಇಷ್ಟ ಇಲ್ಲ ಅಂತ ಮನೆ ಬಿಟ್ಟು ಬ್ಯಾಗ್ ತೊಗೊಂಡು ಹೋಗ್ತಿದ್ದಾರಲ್ಲ, ಹಾಗಾದರೆ ಅವ್ರನ್ನ ಆಚೆ ತಬ್ಬಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ನಿಮ್ಮ ಸೊಸೆ ಬ್ಯಾಗ್ ತಗೊಂಡು ಹೋಗ್ತಿದ್ರಲ್ಲ, ಹಂಗಾದ್ರೆ ಆಚೆ ಆಗ್ತೀರಾ ಅಂತ ಅನ್ಬೇಕಾದ್ರೆ ತಾತನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಏನು ಸರ್ ಬಲವಂತಾಗಿ ನೀವು ಸಿದ್ಧಾರ್ಥ್ ಸರ್ಗೆ ಮದುವೆನ ಫಿಕ್ಸ್ ಮಾಡಿದ್ದೀರಾ ಅಂತ ಕೇಳಬೇಕಾದ್ರೆ ತಾತ ತುಂಬ ಶಾಕ್ ಆಗಿ ಶಾರದಾ ಮುಖನ ನೋಡ್ತಾ ಇರ್ತಾರೆ. ಸರ್ ಅದಕ್ಕೆ ನಾ ಸಿದ್ಧಾರ್ಥ್ ಸರ್ ಅವರು ಇಷ್ಟ ಇಲ್ದಲೇ ಕೊನೆ ಮೂಮೆಂಟಲ್ಲಿ ಆ ಹುಡುಗಿಗೆ ತಾಳಿ ಕಟ್ಟಿದ್ದು, ಮಾತಾಡಿ ಏನಾದರೂ ಮಾತಾಡಿ ಅಂತ ಅನ್ಬೇಕಾದ್ರೆ ಯೋಗಿ ಹೇಳ್ತಾ ಇರ್ತಾನೆ, ನೋಡು ನಾನು ಏನು ಮಾಡಬೇಕು ಅದನ್ನೆಲ್ಲ ಮಾಡಿದ್ದೀನಿ, ಇನ್ಮೇಲೆ ನಿನಗೆ ಬಿಟ್ಟಿದ್ದು ನಿನ್ನ ಭವಿಷ್ಯನ ನೀನೇ ರೂಪಿಸ್ಕೋಬೇಕು, ಏನಾದರೂ ಮಾತಾಡು ಅಂತ ಅಂದಾಗ ತನ್ನ ಮನಸ್ಸಲ್ಲಿ ಸಿದ್ದು ಹೇಳ್ಕೊತಾ ಇರ್ತಾನೆ, ಏನಾದರೂ ಮಾಡಿ ಸಿಚುವೇಶನ್ನ ನಿಧಾನವಾಗಿ ಹ್ಯಾಂಡಲ್ ಮಾಡಿಬಿಟ್ಟು ನನ್ನ ಭವಿಷ್ಯನ ನಾನು ರೂಪಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಮೀಡಿಯಾ ಹಾಗೆ ಪ್ರೆಸ್ಸರ್ ಮುಂದೆ ಬಂದ್ಬಿಡ್ತಾನೆ. ಯಾರು ಹೇಳಿದ್ದು ನಮ್ಮ ಮನೆಯವರು ನಮ್ಮ ಮದುವೆನ ಪ್ರೀತಿಯಿಂದ ಸ್ವೀಕರಿಸಿದ್ದಾರೆ ಅಂತ ಹೇಳಿದಾಗ ತಾತನಿಗೂ ಮನನಿಗೂ ಶಾಕ್ ಆಗ್ತಾ ಇರುತ್ತೆ. ಹೌದು ಸರ್, ಹಾಗಾದರೆ ಶಾರದವರು ಬ್ಯಾಗ್ ತಗೊಂಡು ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಅನ್ಬೇಕಾದ್ರೆ, ಇಲ್ಲ ಇಲ್ಲ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾವು ಚೌಟ್ರಿಂದ ಈಗಷ್ಟೇ ಬಂದ್ವಿ, ಮನೆಗೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಒಳಗಡೆ ರೆಡಿ ಮಾಡ್ತಿದ್ದಾರೆ, ಅದಕ್ಕೋಸ್ಕರ ನಾವು ಹೊರಗಡೆ ನಿಂತಿದ್ವಿ ಅಂತ ಹ್ಯಾಂಡ್ಲ್ ಮಾಡ್ತಾ ಇರ್ತಾನೆ. ಹೌದು ಸರ್, ಹಾಗಾದರೆ ನಮಗೆ ಯಾರಿಗೂ ಆ ರೀತಿ ಅನ್ನಿಸ್ತಿಲ್ಲ, ನಾವು ಬರೋಕ್ಕೂ ಮುಂಚೆ ದೊಡ್ಡ ಚರ್ಚೆನೇ ನಡೀತಿತ್ತು ಅಂತ ನಮಗೆ ಅನ್ನಿಸ್ತಿದೆ ಅಂತ ಮೀಡಿಯಾದವ್ರು ಹೇಳ್ತಿರ್ಬೇಕಾದ್ರೆ, ತಾತ ನೋಡಿ ನಾನು ಏನು ಹೇಳಿದ್ರು ಇವ್ರು ನಂಬ್ತಾ ಇಲ್ಲ, ನೀವೇ ಒಂದು ಮಾತು ಹೇಳ್ಬಿಡಿ ಅಂತ ಅಂದಾಗ ತಾತ ಮಾತ್ರ ಸಿದ್ದು ಮೇಲೆ ಕೋಪ ಮಾಡ್ಕೊಂಡು ಗುರಾಯಿಸ್ತಾ ಇರ್ತಾರೆ. ಮಾವ ಬನ್ನಿ ಮಾತಾಡಿ, ತಾತ ಬನ್ನಿ ಮಾತಾಡಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಅಲ್ಲ ಸರ್, ಕೊನೆ ಮೂಮೆಂಟಲ್ಲಿ ಮದುಮಗಳು ಹೇಗೆ ಚೇಂಜ್ ಆದರು ಅಂತ ಪ್ರಶ್ನವ್ರು ಕೇಳ್ತಿರ್ಬೇಕಾದ್ರೆ, ಓ ಅದ ಒಂದು ಸಣ್ಣ ಮಿಸ್ಟೇಕು, ನಾನು ಮುಂಚೆಯಿಂದಲೂ ಶಾರದವ್ರನ್ನ ಪ್ರೀತಿ ಮಾಡ್ತಾ ಇದ್ದೆ, ಆದರೆ ನಮ್ಮ ಮನೆಯವರಿಗೆ ನಾನು ಅದನ್ನು ಹೇಳೋಕ್ಕಾಗ್ತಿರ್ಲಿಲ್ಲ. ಜ್ಯೋತಿಕನ ಮದುವೆ ಮಾಡ್ಕೋಬೇಕು ಅನ್ನೋದು ಮನೆಯವ್ರ ದೊಡ್ಡ ಆಸೆ ಆಗಿತ್ತು, ಆದರೆ ಪ್ರೀತಿ ಮಾಡಿದವಳನ್ನ ಮದುವೆ ಆಗು ಅಂತ ನನ್ನ ಮನಸ್ಸು ಹೇಳ್ತಿತ್ತು, ಅದಕ್ಕೋಸ್ಕರ ನಾನು ಅವರಿಗೆ ತಾಳಿ ಕಟ್ಟಿದೆ. ಆದರೆ ನಮ್ಮ ಮನೆಯವರು ನನ್ನ ಜೊತೆಗಿರ್ತಾರೆ ಅಂತ ನಾನು ನಂಬಿದ್ದೆ ಅಂತ ಅಂದಾಗ, ಓ ಹೌದಾ, ಹಾಗಾದರೆ ಇವರಿಗೆಲ್ಲ ಹರ್ಟ್ ಆಗಿದೆಯಾ ಸರ್ ಅಂತ ಕೇಳ್ತಾ ಇರ್ತಾರೆ. ಅಫ್ಕೋರ್ಸ್ ಸ್ವಲ್ಪ ಹರ್ಟ್ ಆಗಿದೆ, ಆದರೆ ನನ್ನ ಜೊತೆ ಇವರು ಯಾವಾಗಲೂ ಇರ್ತಾರೆ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ನೋಡಿ, ಶಾರದವರೇನು ಬೇರೆಯವರೆಲ್ಲ ನಮ್ಮ ಮನೆಯವ್ರಿಗೆಲ್ಲ ತುಂಬ ಚೆನ್ನಾಗಿ ಗೊತ್ತು, ಅದನ್ನೆಲ್ಲ ಮರ್ತ್ಬಿಟ್ಟು ಈಗ ಮನೆಗೆ ಸೊಸೆನ ತುಂಬಿಸ್ಕೊಳ್ಳೋ ಶಾಸ್ತ್ರನ ತಯಾರಿ ಮಾಡ್ಕೋತಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ತಾತ ತುಂಬ ಕೋಪ ಮಾಡ್ಕೋತಿದ್ರೆ ಅನಸೂಯ ಹೌದು ಹೌದು ಅಂತ ಹೇಳ್ಬೇಕಾದ್ರೆ ಇರೋ ಬರೋ ಪ್ರೆಸ್ಸವರೆಲ್ಲ ಅವಳ ಮುಂದೆ ಹೋಗ್ತಾ ಇರ್ತಾರೆ. ಏನು ಗೊತ್ತಾ, ನಾವು ಮೂರು ಜನ ಇದೇ ಮನೇಲಿ ಇದ್ದಿದ್ವಿ, ಇವರು ಹಾಲಿನಂಥ ಮನಸ್ಸು, ಇವಾಗಷ್ಟೇ ಹೇಳ್ತಾಯಿದ್ರು ಸೊಸೆನ ಮನೆ ತುಂಬಿಸ್ಕೋಬೇಕು ಅಂತ. ನಾನೇ ನನ್ನ ಕಿವಿಯಾರ ಕೇಳಿದೆ ಅಲ್ವಾ ಶಾರದಾ ಅಂತ ಅಂದಾಗ ಶಾರದಾ ತುಂಬ ಕೋಪ ಮಾಡ್ಕೊಂಡು ಸಿದ್ದು ನಾನು ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.